ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಟಾಪಿಕ್ ಬಂದು ದುಡ್ಡು ದುಡ್ಡು ದುಡ್ಡು, ಮೋಸ ಮೋಸ ಮೋಸ. ಯಾಕೆ ಈ ಥರ ಹೇಳ್ತಾ ಇದ್ದೀನಿ ಅಂದರೆ, ಒಬ್ಬರು ವಿಡಿಯೋ ನೋಡಿದೆ ನಾನು. ಆ ವಿಡಿಯೋದಲ್ಲಿ ಈ ಆ್ಯಪ್ನ ಯೂಸ್ ಮಾಡಿ ನೀವು 5 ಲಕ್ಷ ಅಲ್ಲ 10 ಲಕ್ಷ ಸಂಪಾದನೆ ಮಾಡ್ಬೋದಂತೆ. ಇನ್ನೊಬ್ಬರು ತಮ್ಮನಲ್ಲಿ ನೋಡಿದ್ದೆ, ಈ ಆ್ಯಪ್ನ ಯೂಸ್ ಮಾಡಿ ವಿಡಿಯೋ ಮಾಡಿದ್ರೆ 2-2 ಲಕ್ಷ 3-3 ಲಕ್ಷ ದುಡ್ಡು ಮಾಡ್ಬೋದಂತೆ. ಯಾರ್ಯಾರು ಎಷ್ಟೆಷ್ಟು ಲಕ್ಷ ಮಾಡಿದ್ದೀರಾ ದಯವಿಟ್ಟು ಹೇಳ್ರವ್ವ. ನನಗಿರೋ ಕಷ್ಟಕ್ಕೆ ಸ್ವಲ್ಪ ಅಟ್ಲೀಸ್ಟು ಒಂದು 500 ರೂಪಾಯಿ ಆದರೂ ಸಾಲ ಕೊಡ್ರವ್ವ. ಇದೆಯಾ? ಯಾರಿಗೆ ಎಷ್ಟೆಷ್ಟು ಬಂದಿದೆ ಹೇಳ್ರವ್ವ, ಎಷ್ಟೆಷ್ಟು ಮಡಿಕೊಂಡಿದ್ದೀರಾ ಹೇಳ್ರವ್ವ. ಇಲ್ಲಿ ಕತೆ ಹೊಡಿಯೋರೆ ಅಂದರೆ ತುಂಬ ಕತೆ ಹೊಡಿತಾರೆ, ನಿಮಗೆ ಗೊತ್ತು ತಾನೇ ಎಲ್ಲ. ಯಾರ್ಯಾರಿಗೆ ಏನೇನು ಎಲ್ಲೆಲ್ಲಿ ಬಂದಿದೆ ದಯವಿಟ್ಟು ಹೇಳಿ. ಈ ಅದು ಬಿಟ್ಟರೆ ಇನ್ನೊಬ್ಬರು <laughs> ವಿಡಿಯೋ ನೋಡಿದೆ, ಏನು ತಮ್ಮನಲ್ಲಿ ಹಾಕಿದ್ದಾರೆ ಗೊತ್ತಾ? ಈ ಒಂದು ಸೆಟ್ಟಿಂಗ್ ಆನ್ ಮಾಡಿ ರಾತ್ರೋರಾತ್ರಿ ಉದುರು ಬಿಡುತ್ತಂತೆ. ಏನು ಉದುರಿದೆ, ಎಲ್ಲೆಲ್ಲಿ ಉದುರಿದೆ, ಯಾರ್ಯಾರಿಗೆ ಉದುರಿದೆ ದೇವರಿಟ್ಟು ನನಗೆ ಹೇಳಿ, ನಾನು ಸ್ವಲ್ಪ ಉದುರ್ಸ್ಕೊಳ್ಳೋಣ. ಹೆಂಗಾಗ್ಬಿಟ್ಟಿದೆ ಅಂದರೆ ಉದುರುತ್ತೆ ಉದುರುತ್ತೆ ಅಂತ ಜೀವನ ಯಾವಾಗ ನಮಗೆ ಉದುರಿಸ್ಬಿಡುತ್ತೋ ಅಂತ ಆಗ್ಬಿಟ್ಟಿದೆ ನಮ್ಮ ಜೀವನ. ಸೊ ಯಾರಿಗೆ ಏನೇನು ಸಿಕ್ಕಿದೆ ದಯವಿಟ್ಟು ಹೇಳಿ. ಮತ್ತು ಎಷ್ಟು ದಿನದಿಂದ ಯೂಟ್ಯೂಬ್ ಮಾಡ್ತಾ ಇದ್ದೀರಾ, ಏನೇನು ಸಿಕ್ಕಿದೆ ನಿಮಗೆ ಅವ್ರ ವಿಡಿಯೋ ನೋಡಿ? ಏನಾದರೂ ಸಿಕ್ಕಿದೆನಾ? ಇಲ್ಲ, ಚಾನ್ಸೇ ಇಲ್ಲ. ಇನ್ನೊಂದು ಬರ್ತಾರೆ, ಓಹೋ ಎಂತೆಂಥ ಮಾತುಗಳು ಕೇಳ್ಬೇಕು ನೀವು. ಅಪ್ಪಪ್ಪಪ್ಪಪ್ಪ, ಇದೊಂದು ಸೆಟ್ಟಿಂಗ್ ಆನ್ ಮಾಡಿ ಅಪ್ಪ ದೇಶ ಬಿಟ್ಟು ದೇಶನೇ ಹೋಗ್ಬಿಡ್ತೀರಂತೆ. ಆಗಿದೇನ್ರಿ? ಯಾರಿಗಾದ್ರೂ ಆಗಿದೇನ್ರಿ? ಬನ್ರಿ ಹೇಳ್ರಿ. ಅಯ್ಯೋ ತುಂಬ ಬೇಜಾರಲ್ಲಿದ್ದೀನಿ ರೀ. ಅದು ಬಿಟ್ಟಾಕಿ ಇದೆಲ್ಲ ನೋಡಿ ನಮ್ಮ ಅಕ್ಕಂದಿರು ಇರ್ತಾರೆ ನೋಡಿ, ಆ ಅಕ್ಕಂದಿರು ರಾತ್ರಿ 9 ಗಂಟೆ ಆದರೆ ಸಾಕು ಲಬ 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 ಅಂತ ಬಡ್ಕೊತಾರೆ. ಯಾಕೆ ಹೇಳಿ? ವಾಚ್ ಅವರ್ಸ್ಗೋಸ್ಕರ. ಈ ಸೆಟ್ಟಿಂಗ್ ಎಲ್ಲ ನಿಜಾನೇ ಇದ್ದಿದ್ರೆ, ಈ ವ್ಯೂಸ್ ಎಲ್ಲ ಬರದೇ ಇದ್ದಿದ್ರೆ, ಈ ದುಡ್ಡೆಲ್ಲ ಬರದೇ ಇದ್ದಿದ್ರೆ ಇವ್ರು ಏನಕ್ಕೆ ಬಡ್ಕೊಂತಾರೆ? ನನಗೆ ಪ್ರಶ್ನೆಗೆ ಉತ್ತರ ಕೊಡಿ. ಯಾರಿಗಾದ್ರೂ ಇದೆಯಾ ಉತ್ತರ? ಇಲ್ಲ, ಚಾನ್ಸೇ ಇಲ್ಲ. ಇಲ್ಲಿ ಏನಾಗಿದೆ ಗೊತ್ತಾ, ಒಬ್ಬೊಬ್ರು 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 ಒಂದೊಂದು ಸುಳ್ಳು ಹೇಳಿದ್ರೆ ಅವ್ರು ಬದುಕಕ್ಕಾಗೋದು, ಅವ್ರ ಹೊಟ್ಟೆ ಪಾಡು ಬೆಳೆಯೋದು. ನೀವು ಅವ್ರನ್ನ ನೋಡಿಕೊಂಡು ಒಂದೇ ಜಾಗದಲ್ಲಿ ಇದ್ದೀರಾ. ಕೊನೇಲಿ ನಿಮ್ಮದು ಸ್ಥಿತಿಗತಿ ಹೆಂಗಿದೆ ಅಂದರೆ ಮಾಡೋದಾ ಬೇಡವಾ ಅಂತ ಯೂಟ್ಯೂಬ್ನ ಯೋಚನೆ ಮಾಡ್ಕೊಂಡು ಕೂತಿದ್ದೀರಾ. ಅದು ಬಿಟ್ಟರು ಡೈಲಿ ಬಂದು YT studio open ಮಾಡ್ತೀರಾ, ಎಷ್ಟಾಗಿದೆ ವಾಚ್ ಅವರ್ಸ್ ನೋಡಿ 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 ಬೇಜಾರಾಗ್ತೀರಾ. ಅದು ಮೇಲೆ ಅಂತೂ ಹೋಗಲ್ಲ. ಯಾಕೆ ಹೋಗಲ್ಲ? ನೀವು ಕೆಲಸನೇ ಮಾಡಲ್ಲ. ಕೆಲಸನೇ ಮಾಡದೆ ಎಲ್ಲ ಸಿಗಬೇಕು ಅಂದರೆ ಏನು ಸಿಗುತ್ತೆ ನೀವೇ ಹೇಳಿ? ಸಿಗುತ್ತಾ ಹೇಳಿ? ಸಿಗದೇ ಇಲ್ಲ. ಅದೇ ಬಿಟ್ಟರೆ ಇನ್ನು ಕೆಲವರು ಹಿಂಗೆ ಮಾಡಬೇಡ ಹಂಗೆ ಮಾಡಬೇಡ, ಜ್ಞಾನಿ ಪ್ರಭುಗಳಿದಾರಲ್ಲ ಬರ್ತಾರೆ, ಅವ್ರು ಅವಾಗ ಅವಾಗ ಬರ್ತಾ ಇರ್ತಾರೆ, ಬರ್ಬೇಕಂತವ್ರು. ಅಂಥವ್ರು ಬಂದ್ರೇ ನಮ್ಮ ಜ್ಞಾನ ಎಲ್ಲ ತುಂಬ ಓಡೋದು. ಅವ್ರ ವಿಡಿಯೋ, ಅವ್ರು ಈ ಜ್ಞಾನ ಹೇಳಕ್ಕೆ ಬರ್ತಾರಲ್ಲ, ಅವರೇ ವಿಡಿಯೋಸ್ ಹಾಕಿರಲ್ಲ, ಹಂಗೆ ಸುತ್ತಾ ಇರ್ತಾರೆ ಜ್ಞಾನ ಹೇಳ್ಕೊಂಡು ಹೇಳ್ಕೊಂಡು. ಅವ್ರ ಜೊತೆ ನೀವು ಹಿಂದ್ಗಡೆ ಸುತ್ತಾನೇ ಇದ್ದೀರ. ಹೋಗಿ ಒಂದಲ್ಲ ಒಂದಲ್ಲ ಒಂದು ದಿವಸ ಗೊತ್ತಾಗುತ್ತೆ ಆ ಜ್ಞಾನಿಗಳು ಎಲ್ಲಿ ಕರ್ಕೊಂಡು ಹೋಯ್ತವ್ರೆ ಅಂತ ನಿಮಗೆ.
ಒಂದು ಮಾತೇನು ಹೇಳ್ತೀನಿ ರೀ, ಕಷ್ಟಪಡದೆ ಏನು ಸಿಗಲ್ಲ ರೀ. ಸುಮ್ಮನೆ ಎಲ್ಲ ನಮ್ಗೊಂದು ಸುತ್ತಾಡ್ತಾ ಇದ್ದೀರ. ತಮ್ನಲ್ಲಿ ನೋಡಬೇಕು, ಅಬ್ಬಬ್ಬಬ್ಬಬ್ಬ ಏನು ತಮ್ಲಲ್ಲಿ ಆಗ್ತೀರ ಗುರು. ಆ ತಮ್ನಲ್ಲೇ ಶಾಕ್ ಕೊಟ್ಬಿಟ್ಟು ಬಂದು ಜನ ನೋಡ್ತಾರೆ, ಓಹೋ 1 ಲಕ್ಷ ಇವ್ರು ದುಡ್ದಿದ್ದಾರೆ, ನಾವು ದುಡ್ದು ಬಿಡೋಣ ನಾವು 10 ಲಕ್ಷ ಅಂತ. 10 ಲಕ್ಷ ಅಲ್ಲ ರೀ, 10 ರೂಪಾಯಿ ದುಡಿಯೋದು ಕಷ್ಟ ಆಗ್ಬಿಟ್ಟಿದೆ ಯೂಟ್ಯೂಬಲ್ಲಿ, ಹೌದಾ ಇಲ್ವಾ? ಇನ್ನು ಕೆಲವರು ಜ್ಞಾನಿಗಳು ಇದ್ದಾರೆ, ಯಪ್ಪ ಮಾನಿಟೈಸ್ ಆಗಿದ ತಕ್ಷಣ ದುಡ್ಡು ಬಂದ್ಬಿಡುತ್ತೆ ಅಂತ. ಯಾರು ಇದೆಲ್ಲ ನಿಮ್ಗೆ ಹೇಳ್ಕೊಟ್ಟಿದ್ದು? ಆ ಪ್ರಭುನ ಸ್ವಲ್ಪ ತೋರಿಸಿ, ಇಲ್ಲಿಂದ ಜಂಪ್ ಆಗ್ತೀನಿ ಅವ್ರ ಕಾಲ್ಗೆ. ಅಯ್ಯೋ ನೀವಿದ್ದೀರಾ ನೋಡಿ, ಏನು ಸಿಗಲ್ಲ ರೀ. ಮಾನಿಟೈಸ್ ಆಗಿದ ತಕ್ಷಣ ದುಡ್ಡಂತೂ ಬರಲ್ಲ, ಜಸ್ಟ್ ಡಾಲರ್ ಕೌಂಟ್ ಆಗುತ್ತಷ್ಟೇ. ಯಾರ್ಯಾರ್ದು ಮಾನಿಟೈಸ್ ಆಗಿರುತ್ತೋ ಅವ್ರ ಚಾನಲ್ನ ಹೋಗ್ಬಿಟ್ಟು ಕೇಳಿ. ಅವ್ರು ಮಾನಿಟೈಸ್ ಆದ್ರೂ ಪಾಪ ಕಷ್ಟ ಬೀಳ್ತಾ ಇರ್ತಾರೆ, ಯಾಕೆ ಹೇಳಿ ಡಾಲರ್ ಆಗಿಲ್ಲ ಅಂತ. ನಮಗೆಲ್ಲ ದುಡ್ಡು ಕೊಡೋನು ಗೂಗಲ್ ಕಂಪನಿಯವರು. YouTube Google company separate separate. ಇದು ಯಾರಿಗಾದ್ರೂ ಗೊತ್ತಾ? ಇಬ್ಬರು ಪಾರ್ಟ್ನರ್ಶಿಪ್ಪಲ್ಲಿ ಕೆಲಸ ಮಾಡ್ತಾವ್ರೆ. ಗೂಗಲ್ ಅವ್ರು ಬಂದು ಇಷ್ಟು ಜಿಮೇಲ್ ಕೊಡ್ತೀನಿ, ಯೂಟ್ಯೂಬಲ್ಲಿ ಕೆಲಸ ಮಾಡಿಸು ಅಂತಾರೆ ಅಷ್ಟೇ. ಇವನು ಕೆಲಸ ಮಾಡಿಸ್ತಾನೆ, ಇವರಿಬ್ಬರು ಅರ್ಧ ಪಾರ್ಟ್ನರ್ಶಿಪ್ಪಲ್ಲಿ ಕೆಲಸ ಮಾಡ್ತಾ ಇರೋದು. ಇದಂತೂ ನಿಮ್ಗೆ ಯಾರಿಗೂ ಸದ್ಯದಲ್ಲಿ ಗೊತ್ತೇ ಇಲ್ಲ. ಅದು ಹೋಗ್ಲಿ ಬಿಡಿ, ಇದೆಲ್ಲ ನಿಮ್ಗೆ ಹೇಳಿದ್ರೆ ನೀವು ತಲೆ ಕೆಡ್ಸ್ಕೊಂಡ್ಬಿಡ್ತೀರ. ಇವಾಗ ನಂದು ಕಟ್ಟೆ ಕಡೆ ಪ್ರಶ್ನೆ, ಯಾರಿಗಾಗಿ ಎಲ್ಲೆಲ್ಲಿ ಎಷ್ಟು ಉದ್ರಿದೆ, ಯಾರ್ಯಾರು ಏನೇನು ಸಿಕ್ಕಿದೆ, ಎಷ್ಟು ದುಡ್ಡು ಮಾಡಿದ್ದೀರಾ, ದಯವಿಟ್ಟು ಹೇಳಿ. ಆ ಥರ ಐಡಿಯಾಸ್ ಏನಾದರೂ ಇದ್ದರೆ ನನಗೆ ಹೇಳ್ಕೊಡಿ. ನನಗೆ ಗೊತ್ತಿರೋಂಗೆ ಯಾವುದು ಬಂದಿರಲ್ಲ ಅನ್ಕೊತೀನಿ. ನೀವೇನು ಹೇಳ್ತೀರಾ, ನಿಮ್ಮ ಅಭಿಪ್ರಾಯ ಏನು, ದಯವಿಟ್ಟು ತಿಳಿಸಿ. ಇನ್ನೊಂದು ಹೇಳ್ಬೇಕು ಅಂದ್ಕೊಂಡಿದ್ದೀನಿ, ಏನಂದರೆ ನನಗೊಂದು ಐಡಿಯಾ ಇದೆ, ಎಲ್ಲರೂ ಟ್ರೈ ಮಾಡೋಣ ಎಲ್ಲರೂ. ಆದರೆ ಐಡಿಯಾ ನಿಮ್ಗೆ ಎಲ್ಲರಿಗೂ ಗೊತ್ತು, ಸೀರಿಯಸ್ ಆಗಿ ಹೇಳ್ತೀನಿ, ಎಲ್ಲರೂ ಟ್ರೈ ಮಾಡಿದ್ದೀರಾ ಆಲ್ರೆಡಿ. ಆದರೆ ನಂದು ಸ್ವಲ್ಪ ಡಿಫ್ರೆಂಟು ಐಡಿಯಾ ಹೇಳ್ಕೊಡ್ಬೇಕಂದ್ರೆ ದಯವಿಟ್ಟು ಈ ವಿಡಿಯೋಗೆ ಅಟ್ಲೀಸ್ಟ್ ಮಿನಿಮಮ್ ಅಂದರೂ ಒಂದು 30 ಕಮೆಂಟ್ಸ್ ಇದ್ದರೆ ನನಗೆ ಇಂಟ್ರೆಸ್ಟ್ ಇದ್ದಾರೆ ಅಷ್ಟು ಜನ, ನನ್ನ ಮಾತಿಗೆ ಬೆಲೆ ಕೊಟ್ಟು ಅಷ್ಟು ಜನ ಇಂಟ್ರೆಸ್ಟ್ ಇದ್ದಾರೆ ನೋಡ್ತಾರೆ ಅಂದರೆ ನಾನು ನೆಕ್ಸ್ಟ್ ವೀಡಿಯೋ ಅದು ಒಂದು ಐಡಿಯಾ ಹೇಳ್ಕೊಡ್ತೀನಿ. ಸುಮ್ಮನೆ ಇಲ್ಲೇ ಕೂತ್ಕೊಂಡಿದ್ರೆ ಆಗಲ್ಲ ರೀ, ನಮ್ಮ ಮೈಂಡ್ನ ಓಡಿಸ್ಬೇಕು, ಏನಾದರೂ ಒಂದು ಮಾಡಬೇಕು. ಇಲ್ಲಿ ಸುಮ್ಮನೆ ಸಬ್ಸ್ಕ್ರೈಬ್ ತೊಗೊಂಡು ಗಿತ್ಕೊಂಡೆಲ್ಲ ಟ್ಯಾಲೆಂಟಿಂದ ಬೆಳಿಬೇಕು, ಅರ್ಥ ಮಾಡ್ಕೊಳ್ಳಿ, ಅರ್ಥ ಆಯ್ತಾ? ಇವಾಗ ಹೇಳಿ ನಿಮ್ಗೆ ಯಾರಿಗಾದರೂ ನನ್ನ ಐಡಿಯಾ ನೆಕ್ಸ್ಟ್ ಹೇಳ್ಕೊಡ್ಬೇಕಂದ್ರೆ ನಾನು ಒಂದು ಐಡಿಯಾ ಇಟ್ಟಿದ್ದೀನಿ, ನೋಡೋಣ ಟ್ರೈ ಮಾಡೋಣ ಅಂತ. ಎಲ್ಲರೂ ಟ್ರೈ ಮಾಡೋಣ, ನಾನು ಒಬ್ಬನೇ ಅಂತಲ್ಲ. ಸೊ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ ಹಾಕಿ. ಇಷ್ಟೇ ರೀ ಹೇಳ್ಕೊಂಡು ಆ ದುಡ್ಡು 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 ನೋಡ್ಕೊಂಡೆ ತುಂಬ ಮನಸ್ಸು ಬೇಜಾರಾಯಿತು. ಸೊ ಅಷ್ಟೆಲ್ಲ ಬರೋದು ಇಲ್ಲ, ಅದು ಆಗೋದು ಇಲ್ಲ, ಅದು ನಿಮ್ಗೆ ಗೊತ್ತು. ಆದರೂ ಹೇಳ್ತಾ ಇದ್ದೀನಿ, ಮಿಕ್ಕಿದ್ದು ನಿಮ್ಮ ಬಂದಿದ್ರೆ ಹೇಳ್ರಿ ಸೀರಿಯಸ್ ಆಗಿ, ನಾನು ಟ್ರೈ ಮಾಡ್ತೀನಿ. ಯಾಕಂದರೆ ದುಡ್ಡಂದರೆ ಸುಮ್ಮನೆನಾ? ಹಾಂ, ದುಡ್ಡುಗೆಲ್ಲ ಎಷ್ಟು ಬೆಲೆ ಇದೆ ಗೊತ್ತಾ ಇವಾಗ? ನಮಗೆ ಬೆಲೆ ಇಲ್ಲ ಅಷ್ಟು, ದುಡ್ಡಿಗೆ ತುಂಬ ಬೆಲೆ ಇದೆ. ತುಂಬ ರೆಸ್ಪೆಕ್ಟ್ ಕೊಡ್ತೀನಿ ನಾನು ದುಡ್ಡಿಗೆ. ಯಾಕಂದರೆ ಇವಾಗ ಒಂದು ಬಾಟ್ಲು ನೀರಿಗೂ ದುಡ್ಡು ಕೊಡಬೇಕು, ಜ್ಞಾಪಕ ಇಟ್ಕೊಳ್ಳಿ ಅಂತ ಹೋಗ್ತಾ ಇದ್ದೀನಿ. ಟಾಟಾ, ಬಾಯ್ ಬಾಯ್. ಹೇಳಿದ್ದು ಜ್ಞಾಪಕ ಇಟ್ಕೊಳ್ಳಿ, ಕಷ್ಟ ಬೀಳದೆ ಏನೂ ಸಿಗಲ್ಲ ಈ ಪ್ರಪಂಚದಲ್ಲಿ. Okay, bye.